ಆಟ ಇಲ್ಲದ ಸಂದರ್ಭದಲ್ಲಿ, ಅಂದರೆ ಮಳೆಯ ಕಾರಣದಿಂದ ಇರಬೇಕು, ನಮ್ಮ ಮೇಳದ ಆಟಗಳು ಕೆಲವು ದಿನ ಬಾಕಿ ಆಯಿತು. ಆಟ ಬೇಕಿತ್ತು ನಮಗೆ. ಆಗ ಪಕ್ಕ ನೆನಪಾದ್ದು ನನಗೆ ಪ್ರಸಿದ್ಧರದು. ಧರ್ಮಸ್ಥಳ ಮೇಳದಿಂದಲೇ ಅವರ ಪರಿಚಯ ಇದೆ, ಸುದೀರ್ಘ ಕಾಲದ ಸ್ನೇಹ ಒಡನಾಟ. ಅವರಿಗೆ ಫೋನ್ ಮಾಡಿದಾಗ ನಮ್ಮ ಹಿರಿಯರೆಲ್ಲ ಇದ್ದಾರೆ, ಅನಂತ ಮಾಸ್ಟ್ರು, ಗುರುರಾಜ ಭಟ್ರು, ಆಚಾರ್ಯರು, ಹೀಗೆಲ್ಲ ಕೇಳಿಕೊಂಡು ನಾನು ಮಾಡ್ತೇನೆ, ಮಾಡುವ ಅಂತ ಹೇಳಿ. ಪುಣ್ಯಕ್ಕೆ ಆ ಹಿರಿಯರು ಒಪ್ಪಿದ್ರು. ಒಂದು ಆಟ ಇಲ್ಲಿ ವ್ಯವಸ್ಥೆ ಮಾಡಿದರು. ಅದರ ಒಂದು ಎಚ್ಚರಿಕೆ ನಿಮಗೆ ಕೊಡ್ತಾ ಇದ್ದೇನೆ. ಆ ಪ್ರಸಿದ್ಧರು ನನಗೊಂದು ಮಾತು ಹೇಳಿದರು, ಯಾರಿಗೂ ಹೇಳಬೇಡಿ ಇದನ್ನು, ನಾನು ವ್ಯವಸ್ಥೆ ಮಾಡಿದ್ದು ಅಂತ. ಆದ್ದರಿಂದ ನಿಮ್ಮಲ್ಲಿಯೂ ಹೇಳ್ತಾ ಇದ್ದೇನೆ, ಯಾರಿಗೂ ಹೇಳಬೇಡಿ ಪ್ರಸಿದ್ಧರು ವ್ಯವಸ್ಥೆ ಮಾಡಿದ್ರು ಅಂತ. ಅಂತೂ ಆ ಸುದೀರ್ಘ ಕಾಲದ ಒಂದು ಸ್ನೇಹದ ಮತ್ತೆ ಈ ಪ್ರದೇಶ ಅಂತೇಳಿ ನನಗೆ ಯಾವಾಗಲೂ ಆಶ್ಚರ್ಯ. ಒಂದು ಮಂಗಳೂರು ತಾಲೂಕು, ಮತ್ತೊಂದು ಕುಂದಾಪುರ ತಾಲೂಕು. ತೆಂಕಿನ ಮೇಳಗಳೆಲ್ಲ ಮಂಗಳೂರು ತಾಲೂಕಿನಲ್ಲಿ ಹೆಚ್ಚು ಆಟ, ಉಳಿದ ಆಟಗಳಿದ್ರೆ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಆಗುತ್ತೆ. ಕುಂದಾಪುರದಲ್ಲಿ ಕೂಡ ಹಾಗೆ. ಕುಂದಾಪುರ ತಾಲೂಕಿನಲ್ಲಿ ಎಲ್ಲ ಮೇಳಗಳ ಆಟ, ಸಾಲದಕ್ಕೆ ನಮ್ಮದು ಧರ್ಮಸ್ಥಳ ಇತ್ಯಾದಿ ಮೇಳಗಳು ಅಲ್ಲೇ ಆಗುದು. ಈ ಎರಡು ತಾಲೂಕುಗಳು ಎಲ್ಲಿಯಾದರೂ ಕೈ ಕೊಟ್ಟರೆ ನಮಗೆ ಆಟದವರಿಗೆ ನೀರಿಲ್ಲ, ಇದು ದಿಟವೇ. ಅಂತಹ ಈ ಮಂಗಳೂರು ತಾಲೂಕು, ಅದರಲ್ಲಿಯೂ ಈ ಕುಳಾಯಿ ಪ್ರದೇಶ, ಸುರತ್ಕಲ್ ಪ್ರದೇಶ ಅಂದರೆ ಯಕ್ಷಗಾನ ಕಲಾಮಾತೆಯು ಉಯ್ಯಾಲೆ ಆಡುವಂತಹ ಒಂದು ಪ್ರದೇಶ ಇದು, ಕಲಾಮಾತೆಯ ಉಯ್ಯಾಲೆ ಅಂತ. ಇಂತಹ ಒಂದು ಜಾಗದಲ್ಲಿ ನಮ್ಮ ಮೇಳದ ಆಟವನ್ನು ಮಾಡಿಸಿದ ಇಲ್ಲಿರುವ ಎಲ್ಲ ಕಲಾಭಿಮಾನಿಗಳು, ಒಬ್ಬೊಬ್ಬರಿಂದ ಆಗುವ ಕೆಲಸ ಅಲ್ಲ ಇದು, ಎಲ್ಲರೂ ಸೇರಿಕೊಂಡು ಇದನ್ನು ಮಾಡಿದ್ದಾರೆ. ಅವರಿಗೆ ಧನ್ಯವಾದವನ್ನು ಸಮರ್ಪಿಸಬೇಕಾದ್ದು ನಮ್ಮ ಕರ್ತವ್ಯ. ಜೊತೆಗೆ ಈ ನವಗಿರಿ ಕಲ್ಯಾಣ ಮಂಟಪಕ್ಕೆ ನಾನು ಬಹಳ ಹಿಂದೆಯೂ ಬರ್ತಾ ಇದ್ದೆ, ಯಾರಿಗೂ ಗೊತ್ತಿಲ್ಲ. ಆವಾಗ ಇಲ್ಲಿ ಗ್ರಾಮ ಸಂಘ ಇತ್ತು, ಅವರು ಪ್ರತಿ ವರ್ಷ ಹರಿಕತೆ ಮಾಡಿಸ್ತಾ ಇದ್ರು. ನಾನು ಪ್ರತಿ ವರ್ಷವೂ ಇಲ್ಲಿ ಪ್ರತಿ ದಿನವೂ ಬರ್ತಾ ಇದ್ದೆ ಹರಿಕತೆಗೆ. ನನಗೆ ಆವಾಗ ಹರಿಕತೆ ಅಂದರೆ ಬಹಳ ಇಷ್ಟ, ಹರಿಕತೆ ಮಾಡಬೇಕು ಅಂತಲೇ ಇತ್ತು. ಯಾಕೆಂದರೆ ನನ್ನ ಗುರುಗಳು ಹರಿಕತೆ ಮಾಡ್ತಾ ಇದ್ರು. ಹಾಗೆ ಸಂಗೀತ ಕಲೀಲಿಕ್ಕೂ ಪ್ರಯತ್ನ ಪಟ್ಟೆ. ಬಹುಶಃ ಇದು ದೌರ್ಭಾಗ್ಯದಿಂದ ನನ್ನ ಸ್ವರ ಅದಕ್ಕೆ ಸೇರಲಿಲ್ಲ. ಮತ್ತೆ ಅವರು ಹೇಳಿದರು ನಿನಗೆ ಸಂಗೀತ ಆಗಲಿಕ್ಕಿಲ್ಲ ಅಂತ. ಹಾಗೆ ಅದನ್ನು ಬಿಟ್ಬಿಟ್ಟೆ. ಹಾಗೆ ಅಂತ ಆ ಸಾಹಿತ್ಯದ ಒಲವು ಹೆಚ್ಚಿಸುವುದಕ್ಕೆ ಅದು ಕಾರಣವಾಯಿತು. ಇದನ್ನೊಂದು ನಾನು ಹೇಳಲೇಬೇಕು. ಇಲ್ಲಿ ಹರಿಕತೆ, ತಾಳಮದ್ದಳೆ ಹಾಗೆ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುತ್ತಾ ಇದೆ. ಸಮಾನ ಮನಸ್ಕರ ಒಂದು ದೊಡ್ಡ ಕೂಟವೇ ಇಲ್ಲಿದೆ. ಹಿರಿ ಕಿರಿ ಮರಿ ಆಸಕ್ತರು, ಅಭಿಮಾನಿಗಳು ಇಲ್ಲಿ ಒಂದಾಗಿ ಒಮ್ಮನದಿಂದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಸ್ತಾ ಇದ್ದಾರೆ. ಅಂತ ಗ್ರಾಮ ಸಂಘದ ಈ ನವಗಿರಿ ಕಲ್ಯಾಣ ಮಂಟಪದ ಸುತ್ತಮುತ್ತ ಇರುವಂತಹ ಎಲ್ಲ ಕಲಾಪ್ರೇಮಿಗಳಿಗೆ ನಾನು ಅತ್ಯಂತ ಅಭಿಮಾನದಿಂದ ಅಭಿವಂದನೆಯನ್ನು ಸಲ್ಲಿಸುತ್ತಾ ಇದ್ದೇನೆ. ಜೊತೆಗೆ ಇವತ್ತಿನ ಈ ಪ್ರಸಂಗ ಅಗರಿ ಶ್ರೀನಿವಾಸ ಭಾಗವತರು ಅವರೊಂದು ಯಕ್ಷಗಾನದ ಅದ್ಭುತ. ಅವರು ನಾನು ಮೇಳಕ್ಕೆ ಸೇರಿದ ವರ್ಷ ಸುಗದಗಟ್ಟೆ ಮೇಳದಲ್ಲಿದ್ದೆ, ಅವರು ಬರ್ತಾ ಇದ್ರು. ನನ್ನ ವೇಷ ನೋಡಿ, "ಆ ಬಾರಿ ಪೊರ್ಲುಲ್ಲ ಮಾರಾಯ, ನಿಕ್ ಪಾತೆರ್ರ ಬರ್ಪುಜಿ" ಅಂತ ಹೇಳಿದರು. "ಒಂಚೂರು ಓದೋಡಿಯೋ" ಅಂತ ಅವರ ಸ್ವರದಲ್ಲಿ. ಅದೇ ನನಗೆ ಪ್ರೇರಣೆ ಆಯಿತು ಏನೋ ಅನಿಸ್ತದೆ. ಆಮೇಲೆ ಓದಲಿಕ್ಕೆ ನಾನು ಆರಂಭ ಮಾಡಿದ್ದೇನೆ. ಆದ ಕಾರಣ ಆ ಪುಣ್ಯ ಜೀವಿಯನ್ನು, ಗಣ್ಯ ಜೀವಿಯನ್ನು, ಧನ್ಯ ಜೀವಿಯನ್ನು ಈ ಸಂಭ್ರಮದಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ. ಆ ಬಳಿಕ ಅವರ ಯೋಗ್ಯತೆಯೂ ನನಗೆ ಚೆನ್ನಾಗಿ ಗೊತ್ತು. ಸುಂಕದಕಟ್ಟೆ ಮೇಳದಲ್ಲಿ ಪುತ್ತಿಗೆ ತಿಮ್ಮಪ್ರೈಗಳು ಇಲ್ಲದೆ ಹೋದರೆ ಬದಲಿಗೆ ಬರುವುದು ಅಗರಿ ಭಾಗವತರು. ಒಂದು ದಿನ ಭೂತರಾಜ ಕುಂಡಲೇಶ ಪ್ರಸಂಗ. ಆ ದಿವಸ ತಿಮ್ಮಪ್ರೈಗಳಿಗೆ ರಜೆ ಬೇಕೇ ಆಯಿತು. ಬರುವುದು ಇವರು. ಇವರಿಗೆ ಆವಾಗ ಕಣ್ ಕಾಣ್ತಾ ಇರಲಿಲ್ಲ. ಆವಾಗ ಅವರೇನು ಹೆದರಬೇಡಿ, ನಾನು ಪದ್ಯ ಹೇಳ್ತೇನೆ ಅಂದರು ಅಗರಿ ಭಾಗವತರು. ಅವರ ಪೀಠದಲ್ಲಿ ಕೂತರು. ಬಜಾಲ್ ಜನಾರ್ದನ್ ಅಂತ ಒಬ್ಬರು ವೇಷಧಾರಿ, ನಿಮಗೆಲ್ಲ ಗೊತ್ತು. ಹತ್ತಿರದಲ್ಲಿ ಇದ್ದುಕೊಂಡು ಕತೆ ಹೇಳ್ತಾ ಹೋದ್ರು. ಅಗರಿ ಭಾಗವತರು ಆ ಪ್ರಾಯದಲ್ಲಿ, ಪ್ರಾಯಶಃ 80 ಕಳೆದಿದೆ ಅಂತ ನನಗೆ ಅನಿಸ್ತದೆ, ಆ ಪ್ರಾಯದಲ್ಲಿ ರಾತ್ರಿಯಿಂದ ಬೆಳಿಗ್ಗೆವರೆಗೆ ಸ್ವಯಂ ಸೃಷ್ಟಿ ಮಾಡಿ ಪದ ಹೇಳಿ ಆಟ ಆಡಿಸಿದಂತಹ ಒಬ್ಬ ಮಹಾನುಭಾವ. ಈಗ ಅಗರಿಯ ಹೆಸರಿನಲ್ಲಿ ಪ್ರಶಸ್ತಿ ಕೊಡ್ತಾರೆ, ಅಗರಿಯ ಶೈಲಿ ಅಂತ. ಅವರು ಗ್ರಹಿಸುವುದು ಅವರ ಚೇಷ್ಟೆಯನ್ನು ಮಾತ್ರ. ಬಪ್ಪಾರೆಂದೆನೂ ಮುಸಲ್ಮಾನ ವ್ಯಾಪಾರಿ, ಈ ಥರ ಕಂಠದಿಂದ ಹೊರಡುವ ಹಾಗೆ ಪದ್ಯ ಹೇಳಿದರೆ ಅಗರಿ ಶೈಲಿ ಅಂತ ಎನಿಸಿಕೊಂಡಿದ್ದಾರೆ. ಅದಲ್ಲ, ಅಗರಿ ಶೈಲಿ ಅಂದರೆ ಸಂಗೀತ ಸಾಹಿತ್ಯಗಳ ಸಮನ್ವಯದ ಗಾನ, ಜೊತೆಗೆ ಆ ಭಾಗವತಿಗೆ ಸ್ಥಾನದ ಒಂದು ಎತ್ತರ ಇದೆಯಲ್ಲ, ಆ ಭಾಗವತ ಸ್ಥಾನ ನಿರ್ವಹಿಸಬೇಕಾದಂತಹ ಒಂದು ಪರಿಪೂರ್ಣತೆ ಇದೆಯಲ್ಲ, ಆ ಪರಿಪೂರ್ಣತೆಯ ಸಂಕೇತವೇ ಅಗರಿ ಭಾಗವತ. ಅವರ ಆ ಸ್ಮರಣೆಯೂ ಇಲ್ಲಿ ನಡೆಯುತ್ತಾ ಇದೆ. ಹೀಗೆಲ್ಲ ಬೇರೆ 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 ಕಾರಣಗಳು ಮುಪ್ಪುರಿಗೊಂಡು ಒಂದು ಸುಂದರವಾದ ಯಕ್ಷಗಾನ ಕಥಾನಕ ಇಲ್ಲಿ ಆಯೋಜಿಸಲ್ಪಟ್ಟಿದೆ. ಅವರಿಗೆ ಕಿಶನ್ ಹೆಗಡೆಯವರ ಪರವಾಗಿಯೂ ಧನ್ಯವಾದಗಳು. ಮೇಳದ ಎಲ್ಲ ಕಲಾವಿದರು ನಾವು ಋಣಿಯಾಗಿದ್ದೇವೆ ಅವರಿಗೆ. ಪ್ರಸಿದ್ಧರ ಸುದ್ದಿ ಯಾರೂ ಹೇಳಬೇಡಿ. ಇದರ ಹಿಂದೆ ಇದ್ದಂತಹ ಎಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕವಾದ ಅಭಿನಂದನೆಯನ್ನು ಸಲ್ಲಿಸುತ್ತಾ, ರಸಾಸ್ವಾದನೆ ವೇಳೆಯಲ್ಲಿ ಮಧ್ಯಪ್ರವೇಶ ಮಾಡಿ ಒಂದು ರಸಭಂಗ ಮಾಡಿದೆ. ಇನ್ನು ನಮ್ಮ ಮೇಳದ ವತಿಯಿಂದ ಧನ್ಯವಾದವನ್ನು ಸಮರ್ಪಿಸುವುದಕ್ಕೆ ವಿಶ್ವನಾಥ್ ಶೆಟ್ಟರು ತಮ್ಮ ಬರ್ತಿದ್ದಾರೆ, ಸದಾಶಿವ ಶೆಟ್ಟರು. ಅದನ್ನು ನೀವು ಆ ಧನ್ಯವಾದವನ್ನು ಸ್ವೀಕರಿಸಿ ಮತ್ತೆ ನೀವು ಆಟ ನೋಡುವುದಕ್ಕೆ ಸಿದ್ಧರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮಸ್ತೆ. ಯಕ್ಷಗಾನ ಗೆಲ್ಗೆ.